ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವ. ಇವತ್ತೊಂದು ಹೊಸ ವಿಚಾರವನ್ನ ತಂದಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಯಾರೆಲ್ಲ ಹೊಸದಾಗಿ ವೀಕ್ಷಣೆ ಮಾಡುವಂಥದ್ದು ಖಂಡಿತವಾಗಿಯೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿನಂತಿನ ಮಾಡ್ತಾ ಬನ್ನಿ, ಮತ್ತೆ ಆಗ್ತಾರ ವಿಷಯವನ್ನ ಕುರಿತು ಶುರು ಮಾಡೋಣ. ಸೊ ಯೂಟ್ಯೂಬ್ ಮಾಡ್ತಾ ಇದ್ದೀವಿ. ಸೊ ಯೂಟ್ಯೂಬ್ ಚಾನಲಲ್ಲಿ ಅನೇಕ ಅನೇಕ ವಿಚಾರಗಳನ್ನು ನಾವು ನೋಡ್ತಾ ಇರ್ತೀವಿ. ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ ಅಂತ. ಸೊ ಎಲ್ಲರ ಮನಸ್ಥಿತಿ ಕೂಡ ಯೂಟ್ಯೂಬ್ ಮಾಡೋರು ಎಲ್ರಿಗೆಲ್ಲರೂ ಕೂಡ ದುಡ್ಡು ಬರುತ್ತೆ, ಖಂಡಿತ ಬರುತ್ತೆ ದುಡ್ಡು. ಯಾವಾಗ ಬರುತ್ತೆ ದುಡ್ಡು ಗೊತ್ತಾ? ನಿಮ್ಮ ಒಂದು ಶ್ರಮ ಇಲ್ಲದೆ ಇದ್ದಾಗ ಖಂಡಿತವಾಗಿ ದುಡ್ಡು ಬರಲ್ಲ ಅಲ್ವಾ? ಪ್ರತಿಯೊಬ್ಬ ವ್ಯಕ್ತಿ ಕೂಡ ತಾನೇನು ಮಾಡಬೇಕು ಅಂದರೆ ತನ್ನ ಒಂದು ಕೆಲಸವನ್ನ, ಈಗ ನಾವು ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಏನೋ ಒಂದು ಜಾಬ್ ಮಾಡ್ತಾ ಇದ್ದೀವಿ ಅಂದರೆ, ಸೊ ಬೆಳಗ್ಗಿಂದ ಸಂಜೆವರೆಗೂ ನೀನು ಕೆಲಸ ಮಾಡಿದರೆ ಮಾತ್ರ ನಿಮಗೆ ಸ್ಯಾಲ್ರಿ ಅಂತ ಕೊಡ್ತಾರೆ. ಸೊ ಅಕಸ್ಮಾತಾಗಿ ನಾವೇನಾದ್ರು ಬೆಳಗ್ಗಿಂದ ಸಂಜೆವರೆಗೂ ಕೆಲಸ ಮಾಡಿಲ್ಲ ಅಂದರೆ ಸ್ಯಾಲ್ರಿ ಸಿಗುತ್ತಾ ನಿಮಗೆ? ಇಲ್ಲ ಅಲ್ವಾ? ಸೊ ಹಾಗಾಗಿ ಯೂಟ್ಯೂಬ್ ಕೂಡ ಅದೇ ರೀತಿಯಾಗಿ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ಎಷ್ಟು ಕೆಲಸ ಮಾಡ್ತೀವೋ ಅದಕ್ಕೆ ಖಂಡಿತ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ. ಸೊ ಹೇಗೆ ಸಿಗುತ್ತೆ, ಹೇಗೆಲ್ಲ ಮಾಡಬೇಕು ಅನ್ನುವಂಥ ಕೆಲವೊಂದು ಗೊಂದಲ ಇರುತ್ತೆ. ಹೇಗಂತೇಳಿ ಸುಮ್ಮನೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿಬಿಟ್ರೆ ಮುಗೀತಾ, ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ಬಿಟ್ರೆ ಮುಗೀತಾ? ನೋ ಚಾನ್ಸ್, ಸಾಧ್ಯನೇ ಇಲ್ಲ. ಸೊ ನೀವು ಡೆಡಿಕೇಟ್ ಮೈಂಡ್ ಸೆಟ್ ಆಗಿರಬೇಕು. ಡೆಡಿಕೇಟ್ ಮೈಂಡ್ ಸೆಟ್ ಅಂದರೆ ನಾವೀಗ ಸಾಮಾನ್ಯವಾಗಿ ನೋಡಿ, ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂದಾಗ ನಾವು ಬೆಳಿಗ್ಗೆ ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ರೆಡಿ ಆಗಬೇಕು, ಇಷ್ಟು ಗಂಟೆಗೆ ಹೋಗಬೇಕು, ಕೆಲಸ ಮಾಡಬೇಕು, ಡ್ಯೂಟಿ ಅವರ್ಸ್ ಮುಗಿಸ್ಕೋಬೇಕು, ಅಲ್ಲಿ ಏನೇನು ಜಾಬ್ ಅಂದರೆ ಅಲ್ಲಿ ಏನೇನು ವರ್ಕ್ ಅಸೈನ್ ಆಗಿರುತ್ತೆ ಅದೆಲ್ಲದನ್ನೂ ಕೂಡ ನಾವು ಇನ್ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಪೂರ್ತಿ ಮಾಡ್ತೀವಿ. ಅಂದರೆ ಇನ್ಕಂಪ್ಲೀಟ್ ಇಲ್ದಂಗೆ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡ್ತೀವಿ ಅಲ್ವಾ? ಸೊ ಇದೇ ರೀತಿಯಾಗಿ ಯೂಟ್ಯೂಬಲ್ಲಿ ಕೂಡ ನಿಮ್ಮ ಜಾಬ್ ಏನು, ನೀವೇನು ಮಾಡಬೇಕಿದೆ, ಏನೆಲ್ಲ ಯಾವ ರೀತಿಯೆಲ್ಲ ವೀಡಿಯೋಸ್ ಹಾಕಬೇಕಿದೆ, ಏನೇನು ಪ್ರಿಪ್ರೇಷನ್ ಬೇಕಾಗುತ್ತೆ ಅನ್ನೋದನ್ನು ನೀವು ಪಕ್ಕ ತಿಳ್ಕೊಂಡ್ರಿ ಅಂದರೆ ಖಂಡಿತವಾಗಿ ಕೂಡ ನಿಮಗೆ ದುಡ್ಡು ಬರುತ್ತೆ. ಸೊ ನನಗೂ ಬರುತ್ತೆ, ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಬಂದ ಕೂಡಲೇ ಶೇರ್ ಮಾಡ್ಕೋತೀನಿ. ಸೊ ಇನ್ನೇನು ಸ್ವಲ್ಪ ದಿನಗಳಲ್ಲೇ ನಾನು ರಿಸೀವ್ ಮಾಡ್ಕೊಳ್ತೀನಿ. ಏನು ತುಂಬ ಭಾಳ ದಿನಗಳೇನಿಲ್ಲ ಅಂತ ಅನಿಸುತ್ತೆ. ಸೊ ಈ ಒಂದು ಖುಷಿ ವಿಚಾರವನ್ನು ನೆಕ್ಸ್ಟ್ ನಿಮ್ಮ ಮುಂದೆ ಹೇಳಿಕೊಳ್ಳುವಂಥದ್ದು ನನ್ನ ಧರ್ಮ ಕೂಡ ಹೌದು. ಯಾಕಂದರೆ ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬ ಚೆನ್ನಾಗಿ. ನನಗೆ ಏನಂದರೆ ನಿಜ ನನಗೆ ಗೊತ್ತಿಲ್ಲ ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನ್ನ ಚಾನಲಲ್ಲಿ. ಎಷ್ಟೋ ಜನರು ಯಾರು ಅಂತಲೇ ಗೊತ್ತಿಲ್ಲ ನನಗೆ. ಯಾಕಂದರೆ ಅವರು ಯಾವ ಊರು, ಯಾವ ಊರಿನವರು, ಯಾಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರು, ಯಾಕೆ ಅವ್ರು ಲೈಕ್ ಮಾಡ್ತಾರೆ, ಯಾಕೆ ನನ್ನ ವೀಡಿಯೋಸ್ನ ನೋಡ್ತಾರೆ, ಸೊ ಇದ್ಯಾವುದು ಕೂಡ ನನಗೆ ಗೊತ್ತಿಲ್ಲ. ಬಟ್ ಅವ್ರು ನೋಡೋ ಒಂದು ಉದ್ದೇಶ ಏನಂದರೆ ರತ್ನಪ್ರಪಂಚ ಚಾನಲ್ ಅಷ್ಟೇ. ರತ್ನಪ್ರಪಂಚ ಚಾನಲ್ ಅನ್ನುವಂಥದ್ದು ಎಲ್ರಿಗೂ ಕೂಡ ಇಷ್ಟ ಆಗಿರ್ಬೋದೇನೋ ಗೊತ್ತಿಲ್ಲ. ಹಾಗಾಗಿ ಖಂಡಿತವಾಗಿ ಕೂಡ ಎಲ್ಲರೂ ಕೂಡ ನೋಡ್ತಾರೆ. ನೋಡೋದ್ರ ಜೊತೆಗೆ ಏನು ಮಾಡ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕಂದ್ರೆ ನಾನು ನಿಜವಾಗ್ಲೂ ಕೂಡ ಚಿರಋಣಿ ಆಗೇ ಇರ್ತೀನಿ. ಯಾಕಂದರೆ ನಾನು ಒಂದು ದಿನ ವಿಡಿಯೋ ಏನಾರು ಅಪ್ಲೋಡ್ ಮಾಡಿಲ್ಲ ಅಂದರೆ ನನಗೆ ಅನಿಸ್ತಿರುತ್ತೆ, ಅಯ್ಯೋ ನಾನು ಕೆಲಸ ಮಾಡಿಲ್ಲಲ್ಲ ಇವತ್ತು, ಯೂಟ್ಯೂಬಲ್ಲಿ ಏನು ಕೆಲಸ ಮಾಡಿಲ್ಲ ಇವತ್ತು, ವೇಸ್ಟ್ ಆಯ್ತಲ್ಲ ಟೈಮು ಅಂತ ಅನ್ಸೋಕೆ ಶುರುವಾಗೋದು ಯಾವಾಗಂದರೆ ನೀವು ಗಳಾದಾಗ ಅಂದರೆ ನೀವು ನೋಡಿದಾಗ ನನಗೆ ಅನಿಸುತ್ತೆ, ಜೋಶ್ ಬರುತ್ತೆ ನನಗೆ. ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ ಪಾಪ, ನನ್ನನ್ನು ನಂಬ್ಕೊಂಡಿರುವಂಥ ಎಷ್ಟೋ ಜನರು ಚಾನಲ್ನ ನೋಡ್ಬೇಕನ್ನುವಂಥ ಯೋಚನೆಲಿರುವಂಥ ಎಷ್ಟೋ ಜನರಿದ್ದಾರೆ. ಸಬ್ಸ್ಕ್ರೈಬರ್ ಅಂದರೆ ದೇವ್ರಂತಾನೆ ಹೇಳ್ಬೋದು, ಒಂದು ರೀತಿ ಪರೋಕ್ಷ ದೇವ್ರಂತ ಹೇಳ್ತಾರಲ್ಲ, ಸಪೋರ್ಟ್ ಮಾಡ್ತಾರಲ್ವ ನಮಗೆ. ನೋಡಿ, ಯಾರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ನನಗೆ ನನ್ನ ಚಾನಲಲ್ಲಿ ಹಾಕುವಂಥ ವಿಡಿಯೋಗಳನ್ನ ನೋಡೋದ್ರಿಂದ ಅವ್ರು ಯಾರಿಗೂ ಏನು ಬೆನಿಫಿಟ್ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ಏನು ಲಾಭ ಅಂದ್ರೆ ಇಲ್ಲ ಅಲ್ವಾ. ಅದೇ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾ ಇರ್ತೀನಿ, ನನಗೆ ಗೊತ್ತಿರುವಂಥ ಸಣ್ಣ ಪುಟ್ಟ ವಿಚಾರಗಳನ್ನ ಹೇಳ್ತಾ ಇರ್ತೀನಿ. ಅದರಿಂದ ಮೋಟಿವೇಶನ್ ಅಂತ ಆಗ್ತಾರೆ ಅನ್ನುವಂಥದ್ದು ನನ್ ಖಂಡಿತ ಗೊತ್ತಿದೆ. ಹಾಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ, ಇದೇ ರೀತಿ ನಿಮ್ಮ ಸಹಕಾರ ಇರಲಿ. ಸೊ ಇವತ್ತಿನ ವಿಚಾರ ಏನಪ್ಪಾ ಅಂತಂದರೆ ಹೇಳಕ್ ಹೊರಟಿದ್ದೀನಿ ಅಂದರೆ, ಯೂಟ್ಯೂಬಲ್ಲಿ ನಾವು ವೀಡಿಯೋಸ್ಗಳನ್ನ ಮಾಡ್ತೀವಲ್ವಾ, ಸೊ ನಾವು ಮಾಡೋದ್ರಿಂದ ನಮಗೆ ದುಡ್ಡು ಬರುತ್ತಾ ಅಥವಾ ದುಡ್ಡು ಬರೋದಿಲ್ವಾ, ಯಾವ ಥರ ವೀಡಿಯೋಸ್ಗಳನ್ನ ಮಾಡಿದ್ರೆ ನಮಗೆ ದುಡ್ಡು ಚೆನ್ನಾಗಿ ಬರುತ್ತೆ, ಯಾವ ಥರ ವೀಡಿಯೋಸ್ಗಳನ್ನ ಮಾಡಿದರೆ ನಮಗೆ ವ್ಯೂಸ್ ತುಂಬ ಚೆನ್ನಾಗಿ ಬರುತ್ತೆ, ವಾಚ್ ಅವರ್ಸ್ ತುಂಬ ಬೇಗ ಕಂಪ್ಲೀಟ್ ಆಗುತ್ತೆ ಅನ್ನುವಂಥದ್ದನ್ನು ಚಿಕ್ಕ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಸೊ ಡೈಲಿ ಬೆಳಿಗ್ಗೆ ನೀವು ಏನು ಮಾಡಬೇಕಂದ್ರೆ ಕಂಪಲ್ಸರಿ ನೀವೇನು ನಿಮ್ಮ ಕೆಲಸಕ್ಕೆ ಏನು ಟೈಮ್ ಕೊಡ್ತೀರಲ್ವಾ, ಸೊ ಕೆಲಸ ಮಾಡ್ತಾ ಇದ್ದೀನಿ, ಎಲ್ಲ ಡ್ಯೂಟಿ ಮಾಡ್ತಾ ಇದ್ದೀನಿ ಅಂದ ತಕ್ಷಣವೇ ಅವ್ರು ಕೊಡುವಂತಹ ಸ್ಯಾಲ್ರಿಗೆ ನೀವೇನು ಚ್ಯುತಿ ಬಾರ್ದಾಗೆ ಏನು ಕೆಲಸ ಮಾಡ್ತೀರಲ್ವಾ, ಅದೇ ರೀತಿಯಾಗಿ ನೀವು ಯೂಟ್ಯೂಬಲ್ಲಿ ಕೂಡ ನೀವು ಕೆಲಸ ಮಾಡಬೇಕಾಗುತ್ತೆ. ಖಂಡಿತವಾಗಿ ಕೆಲಸ ಮಾಡಬೇಕು. ನಾನು ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ ಅಂದ ತಕ್ಷಣವೇ ಸುಮ್ಮನೆ ನನಗೇನು ಮಾಡೋಕ್ಕೆ ಕೆಲಸ ಇಲ್ಲ ಅಂತ ಮಾಡಿಲ್ಲ ಅಲ್ವಾ, ನನಗೇನು ಮಾಡೋಕ್ಕೆ ಟೈಮ್ ಪಾಸಿಗೆ ಅಂತ ಅಂತೂ ಮಾಡಿರಲ್ಲ ನಾನು. ಏನೋ ಒಂದು ನನಗೆ ಆಗ್ತಿಲ್ಲ, ಸುಮ್ಮನೆ ಮಾತಾಡಬೇಕು, ಮಾತಾಡೋಕೆ ಒಂದು ಪ್ಲಾಟ್ಫಾರ್ಮ್ ಬೇಕಂತ ಕೂಡ ಖಂಡಿತವಾಗಿ ನಾನು ಮಾಡಿರಲ್ಲ. ಯಾಕೆ ಮಾಡಿರ್ತೀನಿ, ನನಗೂ ಒಂದು ಉದ್ದೇಶ ಇರುತ್ತಲ್ವಾ, ಇದರಿಂದ ಏನೋ ಬೆನಿಫಿಟ್ ಸಿಗುತ್ತೆ ನನಗೆ ಅಂತ. ನಾನು ಪ್ರತಿನಿತ್ಯ ನಿತ್ಯ ನಿತ್ಯ ಏನು ಮಾಡ್ತೀನಿ ಅಂದರೆ, ಈಗ ವೀಡಿಯೋಸ್ಗಳನ್ನ ಹೆಚ್ಚು ಮಾಡ್ತಾ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ? ವೀಡಿಯೋಸ್ಗಳನ್ನ ಹೆಚ್ಚು ಮಾಡೋದ್ರಿಂದ ನೀವು ಅರ್ಥ ಮಾಡ್ಕೋಬೇಕಾಗಿದ್ದಿಷ್ಟೇ. ಸೊ ಅದರಿಂದ ಏನಾದರೂ ನಮಗೆ ಬೆನಿಫಿಟ್ ಸಿಗ್ತಾ ಇದೆ ಅಂದಾಗ ಮಾತ್ರ ನಾವು ಅದಕ್ಕೆ ತುಂಬ ಭದ್ರಾಗಿರ್ತೀವಿ. ನಮ್ಮ ಸ್ಯಾಲ್ರಿನೇ ಹೈಕ್ ಆಯಿತು ಅಂದರೆ ಏನು ಮಾಡ್ತೀವಿ ನಾವು, ಓ ಚೆನ್ನಾಗಿ ಕೊಡ್ತಾರಪ್ಪ, ಇನ್ನೂ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡ್ಬೋದು ನಾನಂತ ಯೋಚನೆ ಮಾಡ್ತೀವಿ ತಾನೆ, ಖಂಡಿತ ತಾನೆ ಮಾಡ್ತೀವಿ ತಾನೆ. ಅದೇ ರೀತಿಯಾಗಿ ಯೂಟ್ಯೂಬ್ ಕೂಡ ಅದೇ ರೀತಿಯಾಗಿ ನೀವು ಎಷ್ಟು ಕೆಲಸ ಮಾಡ್ತೀರೋ ಅಷ್ಟು ಫಲ ಕೊಡ್ತಾ ಹೋಗುತ್ತೆ. ಸೊ ಎಷ್ಟು ಒಳ್ಳೆ ಜೀವನ ಸಿಗುತ್ತೆ ಅಂದರೆ ನಿಜವಾಗ್ಲೂ ಕೂಡ ನೀವು ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿರಲ್ಲ. ಸಾಕಷ್ಟು ಜನರು ಯೂಟ್ಯೂಬರ್ಸ್ ಓದಿಲ್ಲ, ಬರವಣಿಗೆ ಗೊತ್ತಿಲ್ಲ, ಕೆಲವೊಂದು ಭಾಷೆ ಬಗ್ಗೆ ಹೇಗೆ ಮಾತಾಡಬೇಕು ಹೇಗೆ ಬಿಡ್ಬೇಕಂತನೂ ಗೊತ್ತಿಲ್ಲ ಅಂಥವ್ರು ಎಲ್ಲರೂ ಕೂಡ ಎಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀರಾ, ಎಲ್ಲರನ್ನ ಕನೆಕ್ಟ್ ಮಾಡ್ಕೋತಾ ಇದ್ದಾರಾ, ಅವ್ರದ್ದೇ ಆದಂಥ ಒಂದೇನೋ ಒಂದು ಏನಂದರೆ ಒಂದು ಪ್ಲಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಸೊ ಇದಿಷ್ಟು ಮಾಡಿರೋದು ಯಾಕಂದರೆ ತಮ್ಮ ಜೀವನ ಎಲ್ಲಿ ಬೆಳೆಯುತ್ತೆ ಅಲ್ಲಿ ನಮ್ಮ ಒಂದು ಸಮಯವನ್ನು ಏನು ಮಾಡಬೇಕು, ವಿನಿಯೋಗ ಮಾಡಬೇಕೆನ್ನುವಂಥ ಉದ್ದೇಶ. ನಮ್ಮ ಜೀವನ ಬೆಳೆಯುತ್ತೆ ಯೂಟ್ಯೂಬಿಂದ, ಖಂಡಿತ ಬೆಳೆಯುತ್ತೆ. ಸೊ ಇಲ್ಲಿ ಬೆಳೆಯುತ್ತೆ ಅಂದಾಗ ಏನು ಮಾಡ್ಬೇಕು ನಾವು, ನಾವಿಲ್ಲಿ ಸ್ಪೆಂಡ್ ಮಾಡಲೇಬೇಕು ಟೈಮನ್ನು, ನಾವಿಲ್ಲಿ ಟೈಮ್ ಕೊಡಲೇಬೇಕು. ಸೊ ಟೈಮ್ ಕೊಟ್ಟಿಲ್ಲ ಅಂತ ಅನ್ಕೊಳ್ಳಿ, ಖಂಡಿತ ನೀವು ಬೆಳೆಯಲ್ಲ. ಹೇಗೆ ಕೊಡಬೇಕು ಟೈಮ್ ಅಂದರೆ, ನೀವು ಯಾವ ರೀತಿ ಜಾಬಿಗೆ ಕೊಡ್ತೀರೋ, ಕೆಲಸಕ್ಕೆ ಯಾವ ರೀತಿ ಟೈಮನ್ನು ಕೊಡ್ತೀರೋ, ಖಂಡಿತವಾಗಿ ನೀವು ಅಷ್ಟೇ ಟೈಮನ್ನು ನೀವು ಯೂಟ್ಯೂಬ್ಗೂ ಕೂಡ ಕೊಟ್ಟರೆ ಅಂದರೆ ಖಂಡಿತವಾಗಿ ಕೂಡ ನಿಮ್ಮ ಒಂದು ಒಳ್ಳೆ ಜೀವನ, ಸುಂದರವಾದಂಥ ಜೀವನ ಯೂಟ್ಯೂಬ್ ನಿಮಗೆ ಕೊಡುತ್ತೆ. ಸೊ ಈ ಸಣ್ಣ ವಿಚಾರವನ್ನ ಹೇಳಕ್ ಹೊರಟಿದ್ದೆ ನಾನು. ಸೊ ಯಾರೆಲ್ಲ ಯೂಟ್ಯೂಬನ್ನು ಮಾಡಬೇಕಾ ಬೇಡವಾ ಅಂತೇಳಿ ಗೊಂದಲ ಇರುತ್ತೆ ಕೆಲವೊಬ್ಬರಿಗೆ, ಖಂಡಿತ ಮಾಡಿ, ಇವತ್ತಿಂದನೇ ಶುರು ಮಾಡಿ, ಇವತ್ತಿಂದನೇ ಹೊಸ ಚಾನಲ್ ರೆಡಿ ಮಾಡಿ, ಇವತ್ತಿಂದನೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ, ಇವತ್ತಿಂದನೇ ಒಳ್ಳೊಳ್ಳೆ ವಿಚಾರಗಳನ್ನು, ನಿಮಗೆ ಗೊತ್ತಿರುವಂಥ ವಿಚಾರಗಳನ್ನು ಹೇಳ್ಕೊಳ್ತಾ ಹೋಗಿ. ಇನ್ನೊಂದು ವಿಚಾರ ಏನು ಗೊತ್ತಾ, ನಮ್ಮಲ್ಲಿ ಜ್ಞಾನ ಇರುತ್ತಲ್ವಾ, ಜ್ಞಾನ ಅಂತ ಹೇಳ್ತೀವಲ್ವಾ, ಬುದ್ಧಿವಂತಿಕೆ ಅಂತ ಹೇಳ್ತೀವಲ್ಲ, ತಿಳುವಳಿಕೆ ಅಂತ ಹೇಳ್ತೀವಲ್ವಾ, ಅದಿಷ್ಟನ್ನು ಕೂಡ ನಮ್ಮ ಹತ್ರನೇ ಇಟ್ಕೊಂಡ್ರೆ ಏನಾಗುತ್ತೆ, ಅದು ವೇಸ್ಟು ಅಲ್ವಾ? ಈಗ ನಾನು ಯಾರನ್ನಾದ್ರು ಕರ್ಕೊಂಬಂದು ನಾನೇನೋ ಒಂದು ವಿಚಾರ ತಿಳ್ಕೊಂಡಿದ್ದೀನಪ್ಪ, ಹೇಳ್ತೀನಿ ನಾನು, ಕೇಳಿಸ್ಕೊಳ್ಳಿ ಅಂದ್ರೆ ಕೇಳಿಸ್ಕೊತಾರೆ ಯಾರಾದರೂ? ಇಲ್ಲ ಅಲ್ವಾ? ಏನು ಮಾಡ್ತಾರೆ, ಅಯ್ಯೋ ಏನಮ್ಮ ದಿನಾಲೇ ನಿನ್ನ ಕತೆ, ಹೋಗಮ್ಮ ನಾನು ಕೇಳೋಕೆ ಟೈಮ್ ಇಲ್ಲ ಅಂತ ಹೇಳ್ತೀವಿ. ಅದೇ ಯೂಟ್ಯೂಬಲ್ಲಿ ನೀನು ಆ ವಿಚಾರವನ್ನು ಹೇಳ್ಕೊಂಡ್ರೆ ಎಷ್ಟೋ ಜನರಿಗೆ ತಲುಪುತ್ತೆ, ನೋಡುವಂಥವ್ರು ಎಷ್ಟೋ ಜನ ನಿನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ನಿನ್ನ ಚಾನಲ್ ಕೂಡ ಬೆಳೆಯುತ್ತೆ, ನೀನು ಕೂಡ ಬೆಳಿತೀಯ, ನಿನಗೆ ದುಡ್ಡು ಕೂಡ ಬರುತ್ತೆ. ಸೊ ಅಲ್ವಾ? ಸೊ ಹಾಗಾಗಿ ಎಲ್ಲರೂ ಕೂಡ ನಿಮ್ಮ ಒಂದು ಜೀವನವನ್ನ ರೂಪಿಸ್ಕೊಳ್ಳಲು ಯೂಟ್ಯೂಬನ್ನು ಕ್ರಿಯೇಟ್ ಮಾಡಿ, ಜೊತೆಗೆ ನಿಮ್ಮ ಒಂದು ಬದುಕನ್ನು ಉತ್ತಮ ಪಡಿಸ್ಕೊಳ್ಳಲು ಇದೇ ರೀತಿಯಾಗಿ ಒಳ್ಳೊಳ್ಳೆ ವಿಡಿಯೋಗಳನ್ನ ಮಾಡ್ತಾ ಇರಿ. ಜೊತೆಗೆ ನಿಮ್ಮ ಜೀವನ ಕೂಡ ಉತ್ತಮ ಮಟ್ಟದ ಜೀವನ ಆಗಲಿ ಅಂತ ಹೇಳ್ತಾ, ಸೊ ಈ ಒಂದು ಟಿಪ್ಸ್ ನಿಮಗೆ ಯೂಸ್ ಆಗಿದ್ರೆ ದಯವಿಟ್ಟು ಯಾವತ್ತು ನೀವು ಯೂಟ್ಯೂಬ್ ಚಾನಲ್ ಮಾಡಿ ಕ್ಲಿಕ್ ಆಗ್ತಿರಲ್ಲ ಅವಾಗ ನೀವು ವಿಡಿಯೋ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾರೆ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.